ಅಕ್ಕಿಕಾಳಿನ ಮೇಲೆ ಭಾರತದ ಸಂವಿಧಾನದ ಪೀಠಿಕೆ ಬರೆದ ಪಂಚಾಯಿತಿ ಸದಸ್ಯೆ ಬೆಳಗಾವಿಯ ನದಿ ಇಂಗಳಗಾಂವ ಗ್ರಾಮ ಪಂಚಾಯಿತಿಯ ಸದಸ್ಯಳಾಗಿದ್ದಾಳೆ. ಇನ್ನು ತಿರುಮಲ ವಿಲಾಸ ಕಾಂಬ್ಳೆ ಅಕ್ಕಿ ಕಾಳಿನಲ್ಲಿ ಸಂವಿಧಾನ ಪೀಠಿಕೆ ಬರೆದು ಹೆಮ್ಮೆ ವ್ಯಕ್ತಪಡಿಸಿದ ಪಂಚಾಯಿತಿ ಸದಸ್ಯೆ. ಹೌದು, ಕುಂದಾನಗರಿ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ನದಿ ಇಂಗಳಗಾಮ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯೆ ತಿರುಮಲ ವಿಲಾಸ್ ಕಾಂಬ್ಳೆ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರುವ ಭಾರತದ ಸಂವಿಧಾನ ಪೀಠಿಕೆಯನ್ನ ಅಕ್ಕಿ ಕಾಳಿನಿಂದ ಬರೆದು ಹೆಮ್ಮೆ ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗಷ್ಟೇ ಸಂವಿಧಾನ ಓದು ಅನ್ನುವ ವಿಶಿಷ್ಟ ಕಾರ್ಯಕ್ರಮ ರಾಜ್ಯದ ಹಲವು ಕಡೆ ನಡೀತಾ ಇದ್ದು, ಚರ್ಚೆಗಳು ನಡೀತಾ ಇರುವಾಗಲೇ ಗ್ರಾಮ ಪಂಚಾಯಿತಿ ಸದಸ್ಯೆಯ ಈ ಕಲೆ ಜನರ ಮನಸ್ಸನ್ನ ಮದಗೊಳಿಸ್ತಾ ಇದೆ. ಸಾಕಷ್ಟು ಸಂಯಮದಿಂದ ನಿಖರವಾಗಿ ಮತ್ತು ಸ್ಪಷ್ಟವಾಗಿ ಸಂವಿಧಾನದ ಪೀಠಿಕೆಯನ್ನ ಅಕ್ಕಿ ಕಾಳಿನ ಮೇಲೆ ಅಕ್ಷರದ ರೂಪದಲ್ಲಿ ಒಡೆಮೂಡಿಸಲಾಗಿದೆ. ಇನ್ನು ಸದ್ಯ ನೋಡುಗರ ಕಣ್ಮನವನ್ನ ಸೆಳೀತಾ ಇದೆ ಅವರ ಕಲಾಕೃತಿ. ಭಾರತೀಯ ಸಂವಿಧಾನವು ಜಾತ್ಯತೀತ, ಸಮಾಜವಾದಿ ಮತ್ತು ಪ್ರಜಾಸತ್ತಾತ್ಮಕ ತತ್ವಗಳನ್ನ ಆಧರಿಸಿದ್ದು, ಇದು ಎಲ್ಲರಿಗೂ ಕೂಡ ಸಮಾನತೆ, ನ್ಯಾಯ ಮತ್ತು ಸ್ವಾತಂತ್ರ್ಯವನ್ನ ದೊರಕಿಸಿಕೊಟ್ಟಿದೆ. ಸಂವಿಧಾನದ ಅಡಿಯಲ್ಲಿ ಸರ್ಕಾರವು ಜನರ ಇಚ್ಛೆಯಂತೆ ಆಳ್ವಿಕೆಯನ್ನ ನಡೆಸಬೇಕೆಂಬ ಮತ್ತು ಸಂವಿಧಾನದ ಅಂಶಗಳನ್ನ ಅರ್ಥ ಮಾಡಿಕೊಂಡು ಅದರಂತೆ ನಡೆಯುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ನಮ್ಮ ಸಂವಿಧಾನವು ನಮಗೆ ನೀಡಿರುವ ಹಕ್ಕುಗಳನ್ನ ಚಲಾಯಿಸುವುದರ ಜೊತೆಗೆ ನಮ್ಮ ಕರ್ತವ್ಯಗಳನ್ನ ಸರಿಯಾಗಿ ನಿರ್ವಹಿಸಬೇಕಾಗಿದೆ. ಅದರಂತೆ ಭಾರತೀಯ ಸಂವಿಧಾನದ ಪೀಠಿಕೆಯನ್ನ ಗ್ರಾಮ ಪಂಚಾಯಿತಿ ಸದಸ್ಯೆ ತಿರುಮಲ ಕಾಂಬ್ಳೆ ರಚಿಸಿರುವ ಕಲಾಕೃತಿ ನಮ್ಮಲ್ಲಿ ಹೆಮ್ಮೆಯನ್ನ ಮೂಡಿಸ್ತಾ ಇದೆ ಅಂತ ಇದ್ದಾರೆ ಗ್ರಾಮಸ್ಥರು. ಒಟ್ಟಾರೆಯಾಗಿ ಸಂವಿಧಾನದ ಆಶಯವೇ ನಾವೆಲ್ಲ ಭಾರತೀಯರು ಪರಸ್ಪರ ಸಹಬಾಳ್ವೆ ಮತ್ತು ಶಾಂತಿಯಿಂದ ಬದುಕು ನಡೆಸುವ ಮಹತ್ವದ ಬಹುತ್ವದ ಭಾರತದ ಅಡಿಪಾಯವಾಗಿದ್ದು, ಗ್ರಾಮ ಪಂಚಾಯಿತಿ ಸದಸ್ಯ ಕಲಾಕೃತಿ ಸದ್ಯ ಮತ್ತಷ್ಟು ಈಗ ಜನರಿಗೆ ಪ್ರೇರಣೆಯನ್ನ ನೀಡುವಂತಾಗಿದೆ ಅನ್ನುವಷ್ಟರಲ್ಲಿ ಎರಡು ಮಾತಿಲ್ಲ ಅಂತಾನೆ ಹೇಳ್ಬೋದು.
ಭಾರತದ ಸಂವಿಧಾನವು ಜಾತ್ಯತೀತ ಪ್ರಜಾಸತ್ತಾತ್ಮಕ ತತ್ವವನ್ನು ಒಳಗೊಂಡೈತಿ. ಈ ಸಂವಿಧಾನವು ನಮಗೆ ನ್ಯಾಯ, ಸಮಾನತೆ, ಸ್ವಾತಂತ್ರ್ಯವನ್ನು ಒಳಗೊಂಡೈತಿ. ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದಿಷ್ಟು ಯುವಕ ಯುವತಿಯರು ಒಳ್ಳೆಯ ಸಂದೇಶಗಳು ಮತ್ತು ಕೆಟ್ಟ ಸಂದೇಶಗಳನ್ನು ನೀಡುತ್ತಿದ್ದಾರೆ. ಕೆಟ್ಟ ಸಂದೇಶಗಳನ್ನು ನೀಡುವಂತ ಯುವಕ ಯುವತಿಯರಿಗೆ ಒಂದು ಕಿವಿಮಾತು ಹೇಳ್ತೀನಿ. ಭಾರತ ಸಂವಿಧಾನವನ್ನು ಮಹತ್ವವನ್ನು ಭಿತ್ತಿಚಿತ್ರಗಳು ಮತ್ತು ನಾಟಕಗಳ ರೂಪದಲ್ಲಿ ಪ್ರದರ್ಶಿಸುವಂತೆ ವಿದ್ಯಾರ್ಥಿ ಮತ್ತು ಯುವಕ ಯುವತಿಯರಲ್ಲಿ ಒಳ್ಳೆಯ ಸಂದೇಶವನ್ನು ನೀಡುವಂತ ವಿಡಿಯೋಗಳನ್ನು ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಬೇಕಂತೇಳಿ ಕೇಳುತ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಕಷ್ಟ ಕಾಲದ ಸಮಯದಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಈ ನಮ್ಮ ಒಂದು ದೇಶಕ್ಕೆ ಒಂದು ಸಮರ್ಪಕವಾದ ಸಂವಿಧಾನವನ್ನು ನೀಡಿದ್ದಾರೆ. ಈ ಸಂವಿಧಾನವನ್ನು ನಾವು ನೀವು ಉಳಿಸಿಕೊಳ್ಳುವಂತ ಕೆಲಸವನ್ನು ಮಾಡಬೇಕಾಗಿದೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶವನ್ನು ಇಟ್ಟುಕೊಂಡು ಈ ಅಕ್ಕಿ ಕಾಳಿನ ಮೇಲೆ ಭಾರತೀಯ ಸಂವಿಧಾನವನ್ನು ಬರೆದಿದ್ದೇನೆ. ಭಾರತೀಯ ಸಂವಿಧಾನ ಪೀಠಿಕೆಯನ್ನು ಬರೆದಿದ್ದೇನೆ.
ನಮ್ಮ ಗ್ರಾಮ ಪಂಚಾಯತಿ ಸದಸ್ಯಳಾಗಿರ್ತಕ್ಕಂಥ ತಿರುಮಲ ವಿಲಾಸ್ ಕಾಂಬ್ಳೆ ಇವಳು ಅಕ್ಕಿ ಕಾಳಿನಲ್ಲಿ ನಮ್ಮ ಭಾರತದ ಸಂವಿಧಾನದ ಪೀಠಿಕೆಯನ್ನ ಬರೆದ ಎಲ್ಲರಿಗೂ ಈಗಿನ ಯುವಜನತೆಗೆ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾಳ. ಇದೇ ರೀತಿ ಎಲ್ಲರೂ ಎಲ್ಲ ಈಗಿನ ಯುವಕರು ಯುವತಿಯರು ಇದೇ ರೀತಿ ಏನಾದರೂ ಒಂದು ಕ್ರಿಯೇಟಿವಿಟಿ ಮಾಡ್ತಾ ಇರ್ರಿ ಅಂತ ಹೇಳ್ತೀನಿ. ಈಕಿ ಇದನ್ನ ಮಾಡೋದ್ರಿಂದ ನಮ್ಮ ಊರಿಗೆ ಮತ್ತು ನಮ್ಮ ಗ್ರಾಮ ಪಂಚಾಯತಿಗೆ ಒಂದು ಹೆಮ್ಮೆ ವಿಷಯ ಆಗೈತಿ ಮಾಡಿದ್ದಕ್ಕೆ. ಈಗ ಕೆಟ್ಟ ಸಂದೇಶವನ್ನು ಕೊಡ್ತಕ್ಕಂಥ ವಿಡಿಯೋಗಳನ್ನ ಮಾಡೋದ್ರ ಬದಲಾಗಿ ಈ ತರ ಒಳ್ಳೆ ಸಂದೇಶಗಳನ್ನು ಕೊಟ್ಟು ನಮ್ಮ ಸಂವಿಧಾನವನ್ನು ಉಳಿಸೋದಾಗ್ಲಿ, ಈಗಿನ ಜನತೆಗೆ ಹೇಳೋದಾಗ್ಲಿ, ಇಂಥ ವಿಡಿಯೋಗಳನ್ನ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ರಿ. ಆದಷ್ಟು ಮೊಬೈಲನ್ನ ಯೂಸ್ ಮಾಡೋದು ಕಡಿಮೆ ಮಾಡಿ ಇಂಥದ್ದೇನಾದ್ರೂ ಕ್ರಿಯೇಟಿವಿಟಿ ಮಾಡ್ರಿ ಅಂತ. ಈ ಮೊಬೈಲ್ ಯುಗದೊಳಗ ಈ ತರ ಒಂದು ಒಳ್ಳೆ ಸಂದೇಶವನ್ನು ಕೊಡ್ತಕ್ಕಂಥ ವಿಡಿಯೋಗಳನ್ನ ಮಾಡಿ ಹಾಕ್ರಿ. ಕೆಟ್ಟ ಸಂದೇಶಗಳನ್ನ ಕೊಡ್ತಕ್ಕಂಥ ವಿಡಿಯೋಗಳನ್ನ ಹಾಕಬೇಡ್ರಿ ಅಂತ ಎಲ್ಲ. ಸ್ಕೂಲ್ ಬಿಟ್ಟ ತಕ್ಷಣ ಮಕ್ಕಳು ಬಂದ ತಕ್ಷಣ ಹಿಡಿದು ಮೊಬೈಲ್, ಆದಷ್ಟು ಅದನ್ನು ಕಡಿಮೆ ಮಾಡ್ರಿ. ಮೊಬೈಲ್ ಕಡಿಮೆ ಮಾಡಿ ಈ ತರ ಏನಾದ್ರೂ ಕ್ರಿಯೇಟಿವಿಟಿಯನ್ನ ಮಾಡ್ತಾ ಇರ್ರಿ. ಮನೆಯಲ್ಲಿ ಪೇರೆಂಟ್ಸು ಪ್ರೋತ್ಸಾಹ ಕೊಡ್ರಿ ಮಕ್ಕಳಿಗೆ, ತಿಳಿಸಿ ಹೇಳ್ರಿ. ಆದಷ್ಟು ಮೊಬೈಲ್ ಕೊಡೋದನ್ನ ಕಡಿಮೆ ಮಾಡ್ರಿ. ಈ ತರ ಏನಾದರೂ ಹೊಸ ಹೊಸ ಕ್ರಿಯೇಟಿವಿಟಿಯನ್ನು ಮಾಡೋದಕ್ಕೆ ಪ್ರೋತ್ಸಾಹಿಸ್ರಿ ಅಂತ ಹೇಳಿ ಎಲ್ಲ ಪಾಲಕರಲ್ಲಿ ಕೇಳ್ಕೊತನು, ಯುವಕರು ಯುವತಿಯರಲ್ಲಿ ಕೇಳ್ಕೊತನು. ನಮ್ಮ ಗ್ರಾಮ.